ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Baaguru Chandru YouTube channel. ನಾ ಇವತ್ತು Krantiveera Sangolli Rayanna Jeevan Charitre Bhaga 7ರ ವಿಡಿಯೋನ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ 6 ವಿಡಿಯೋಗಳನ್ನು ಮಾಡಿದ್ದೆ, ಯಾರು ನೋಡಿಲ್ಲ ಹಾಗೆ ನೋಡ್ಕೊಂಬನ್ನಿ. ರಾಯಣ್ಣನ ಮರಣ ಹೊಂದುವ ಕೊನೆಯ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಕೆಳಗಡೆ ಕಾಣಿಸ್ತಿರುವ Baaguru Chandru YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಲಗಡೆ ಕಾಣಿಸ್ತಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ನಾವು ರಾಯಣ್ಣನ ಸಣ್ಣ ವಿಚಾರಣೆ ಆದ ಮೇಲೆ ರಾಯಣ್ಣನನ್ನು ಕೋರ್ಟಲ್ಲಿ ಒಪ್ಪಿಸಿರೋದನ್ನು ನಾವಿಲ್ಲಿ ನೋಡ್ಬೋದು. ಇದು ಕೋರ್ಟ್, ಬ್ರಿಟಿಷ್ ಆಳ್ವಿಕೆಯ ಕೋರ್ಟ್ ಇದಾಗಿದೆ. ಈಗಲೂ ಇದೇ ಥರ ಕೋರ್ಟ್ಗಳನ್ನು ನಾವು ನೋಡ್ಬೋದು. ನನಗೆ ಕೋರ್ಟ್ ಒಳಗಡೆ ಹೋಗೋಣ. ನಾವೀಗ ಕೋರ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ, ಕೋರ್ಟಲ್ಲಿ ನಿಮಗೆ ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ರಾಯಣ್ಣನ ಪ್ರಾಥಮಿಕ ವಿಚಾರಣೆ ಆದ ಮೇಲೆ ಕೋರ್ಟಿನ ಕಟ್ಕಟೆಯಲ್ಲಿ ನಿಲ್ಲಿಸಿರುವಂತಹದನ್ನು ನಾವಿಲ್ಲಿ ನೋಡ್ಬೋದು. ಬ್ರಿಟಿಷ್ ಆಳ್ವಿಕೆಯ ಜಡ್ಜ್ ಇವರು, ಟೈಪಿಸ್ಟ್. ರಾಯಣ್ಣ ಪರವಾಗಿ ಮಾತನಾಡೋಕ್ಕೆ ಬಂದಂಥ ಊರಿನ ಒಬ್ಬ ಹಿರಿಯ ಮುಖಂಡ. ಇವರು ಒಬ್ಬ ಲಾಯರು, ಇವರು ಊರಿನ ಮುಖಂಡರು. ಆ ಕಡೆ ಕೂತವರು ಕೃಷ್ಣರಾವ್, ಅಂದರೆ ಇವರೇ ಅಮಲ್ದಾರ್. ಇವರು ಮಿಸ್ ಪತ್ತವರು. ಊರಿನ ಜನರು ಯಾವ ರೀತಿಯಾಗಿ ನಿಂತ್ಕೊಂಡು ಬೆರಗಾಗಿ ನೋಡ್ತಾ ಇದ್ದಾರೆ ನೋಡಿ. ರಾಯಣ್ಣನ ಜೊತೆಗಿರುವಂತಹ ಎಲ್ಲ ಸಂಗಡಿಗರನ್ನು ಕೋರ್ಟಲ್ಲಿ ಹಾಜರುಪಡಿಸಿದಂತಹದನ್ನು ಅಲ್ಲಿ ನೋಡ್ಬೋದು. 6 ಜನರನ್ನು ಮತ್ತು ರಾಯಣ್ಣನನ್ನು ನೇಣಿಗೆ ಹಾಕ್ತಾರೆ. ಎಲ್ಲವನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ. ಕೋರ್ಟಲ್ಲಿ ತೀರ್ಮಾನ ಆದ ಮೇಲೆ ನಂದಗಡದಲ್ಲಿ ಗಲ್ಲಿಗೇರಿಸ್ಬೇಕಂತ ಹೇಳ್ತಾರೆ. ಆ ನಂದಗಡದಲ್ಲಿ ಗಲ್ಲಿಗೇರಿಸುವ ಸನ್ನಿವೇಶ ಇದಾಗಿದೆ. ಇದರಲ್ಲಿ ನೋಡ್ತಾ ಇರ್ಬೋದು, ರಾಯಣ್ಣನನ್ನು ಆಲದ ಮರಕ್ಕೆ ನೇಣಿಗೆ ಹಾಕುವ ಸನ್ನಿವೇಶದಲ್ಲಿ ಆಲದ ಮರವನ್ನು ಸಹ ಇಲ್ಲಿ ನಮಗೆ ತೋರಿಸಿದ್ದಾರೆ. ರಾಯಣ್ಣನನ್ನು ಸೇರಿ ಇನ್ನು ಕೆಲ 6 ಜನರನ್ನು ಗಲ್ಲಿಗೆ ಹಾಕುವುದನ್ನು ನಾವಿಲ್ಲಿ ನೋಡ್ಬೋದು.
ಜನರು ರಾಯಣ್ಣನ ಮೇಲೆ ಇಟ್ಟಿರುವಂತಹ ಎಷ್ಟು ಗೌರವ ಇದೆ ನೋಡಿ. ರಾಯಣ್ಣ ಗಲ್ಲಿಗೆ ಹಾಕುವುದನ್ನು ನೋಡಲಾಗದೆ ಅಳುತ್ತಿರುವ ಜನರನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಬೋಗರಿಯುವಂಥ ಜನರನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಧೈರ್ಯಶಾಲಿ, ಶಕ್ತಿಶಾಲಿಯಾಗಿರುವಂತಹ ರಾಯಣ್ಣನನ್ನು ಸ್ವಂತ ಸೋದರ ಮಾವ ಹಿಡಿದುಕೊಟ್ಟಂತಹ ನಿಮಗೆ ತೋರಿಸಿದ್ದೀನಿ. ಬೇರೆ ಯಾರು ಮೋಸವನ್ನು ಮಾಡೋದಿಲ್ಲ, ಮನೆಯವರೇ ಮೋಸ ಮಾಡ್ತಾರೆ ಎಂಬುದನ್ನು ನೋಡೋದಕ್ಕೆ ಸಾಕ್ಷಿ ಇದೆ. ನನಗೆ ಜನರಲ್ಲಿರುವಂಥ ಮೌನವನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಮೌನದಲ್ಲಿ ನೋವು ತುಂಬಿಕೊಂಡು ಎಷ್ಟೊಂದು ದುಃಖಶಾಲಿಯಾಗಿರುವುದನ್ನು ನೋಡ್ತಾ ಇದ್ದೀನಿ ನೋಡಿ. ರಾಯಣ್ಣ ಹೇಳ್ತಾರೆ ಅವ್ರ ತಾಯಿಗೆ, ನಾನು ಒಬ್ಬನ ಸತ್ತರೆ ಇನ್ನು 1000 ಜನ ನನ್ನಂಥವ್ರು ಹುಟ್ಟುತ್ತಾರೆ ಅಂತ ಹೇಳಿ ತಾಯಿಗೆ ವಚನವನ್ನು ಕೊಡ್ತಾರೆ. ಎಂಥ ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ ನೋಡಿ ರಾಯಣ್ಣವರು. ನಿಮಗೆ ಆ ಸಂದರ್ಭದಲ್ಲಿ ರಾಯಣ್ಣ ಕೆಲ ಜನರನ್ನು ಕರೆತರೋದಕ್ಕೆ ಹೋಗಿರ್ತಾರೆ. ಯಾಕಂದರೆ ರಾಯಣ್ಣನ ಮಾತಿಗೆ ಬೆಲೆ ಕೊಡುವಂತಹ ಆತ್ಮ ಸ್ನೇಹಿತ ಚನ್ನಬಸು ಅವ್ರು ಹೋಗಿ ಬರುವಷ್ಟರಲ್ಲಿ ರಾಯಣ್ಣನನ್ನು ಗಲ್ಲಿಗೆ ಹಾಕಿರ್ತಾರೆ. ಗಲ್ಲಿಗೆ ಹಾಕಿದ ಮೇಲೆ ರಾಯಣ್ಣನ ಹೆಸರಿನಲ್ಲಿ ರಾಯಣ್ಣನ ಸಮಾಧಿಯ ಮೇಲೆ ಆಲದ ಮರವನ್ನು ನೆಡುವಂಥ ದೃಶ್ಯವನ್ನು ಇಲ್ಲಿ ನಾವು ನೋಡ್ಬೋದು. ಹಿಂದ್ಗಡೆ ಒಳ್ಳೆಯ ರೀತಿಯ ಪೇಂಟಿಂಗ್ ಕಲಾವಿದರ ಕೈ ಚಳಕವನ್ನು ನಾವು ನೋಡ್ಬೋದು. ರಾಯಣ್ಣನನ್ನು ಗಲ್ಲಿಗೆ ಹಾಕಿದ ಮೇಲೆ ಅಂದರೆ 1830 Junevary 26 ರಾಯಣ್ಣನ ಗಲ್ಲಿಗೆ ಹಾಕಿದ ದಿನ. ಅಂದರೆ ಆಗಸ್ಟ್ 15ಕ್ಕೆ ರಾಯಣ್ಣನ ಜನನವನ್ನು ನಾವು ಮಾಡ್ತೀವಿ. ಅಂದರೆ ಆಗಸ್ಟ್ 15 ಸ್ವತಂತ್ರ ದಿನದಂದು, ಅದೇ ಜನವರಿ 26ರಂದು ರಾಯಣ್ಣನ ಮರಣವಾದ ದಿನ.
ರಾಯಣ್ಣ ಗರಡಿ ಮನೆಯಲ್ಲಿ ಉಪಯೋಗಿಸಿದಂಥ ವಸ್ತುಗಳನ್ನು ಇಟ್ಟುಕೊಂಡು ಬೀರಪ್ಪ ಎನ್ನುವ ಹೆಸರಿನಲ್ಲಿ ಸಂಗೊಳ್ಳಿ ಗ್ರಾಮದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅವುಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಅದೇ ರೀತಿಯಾಗಿ ಅದೇ ರೀತಿಯ ವಸ್ತುಗಳನ್ನು ಸಂಗೊಳ್ಳಿಯ ರಾಕ್ ಗಾರ್ಡನ್ನಲ್ಲಿ ನಾವು ನೋಡಬಹುದು. Krantiveera Sangolli Rayanna ಜಯಂತಿಯ ದಿನದಂದು ಸಂಗೊಳ್ಳಿಯ ಗ್ರಾಮದಲ್ಲಿ ರಾಯಣ್ಣನ ಹೆಸರಿನಲ್ಲಿ ಒಂದು ಉತ್ಸವವನ್ನೇ ಮಾಡುತ್ತಾರೆ. ಆ ಉತ್ಸವದ ಸನ್ನಿವೇಶವನ್ನು ನೀವು ನೋಡ್ತಾ ಇರ್ಬೋದು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.